ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಮಂಡ್ಯ ಜಿಲ್ಲಾ ಜರ್ನಲಿಸ್ಟ್ ಕ್ಲಬ್ ವತಿಯಿಂದ ಶಿಂಷ ಪ್ರಭ ಪತ್ರಿಕೆ ಸಂಪಾದಕರಾದ ಗುರುಬಸಯ್ಯರವರಿಗೆ 60 ವರ್ಷದ ತುಂಬಿದ ಹಿನ್ನೆಲೆ ಶನಿವಾರ ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಆವರಣದಲ್ಲಿ ಅಭಿನಂದನೆ ಸಮಾರಂಭವನ್ನ ಮಾಡಲಾಯಿತು. ಕಾರ್ಯಕ್ರಮವನ್ನ ಮಂಡ್ಯ ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದಮೂರ್ತಿ ಉದ್ಘಾಟನೆ ನೆರವೇರಿಸಿ ಮಾತನಾಡಿ, ಮುದ್ರಣ ಮಾಧ್ಯಮ ಪತ್ರಿಕೆಗಳು ಜನರ ನಾಡಿಮಿಡಿತವಾಗಿದೆ ಎಂದು ತಿಳಿಸಿದರು. ಹಿರಿಯ ಪತ್ರಕರ್ತ ಕೌಡ್ಲೆ ಚೆನ್ನಪ್ಪ ಮಾತನಾಡಿ, ಪತ್ರಿಕಾ ಧರ್ಮ ಸಮಾಜವನ್ನ ಸರಿಯಾದ ದಿಕ್ಕಿನಲ್ಲಿ ನಡೆಸುವುದು ಮತ್ತು ತಿದ್ದುವುದಾಗಿರುತ್ತದೆ, ಅರಿವು ಹೆಚ್ಚಿಸುವುದಾಗಿರುತ್ತದೆ, ಸಮಾಜ ಬದಲಾವಣೆಗೆ ತರುವ ಪ್ರಯತ್ನವಾಗಿರುತ್ತದೆ, ಸಾರ್ವಜನಿಕ ಜೀವನ ಶಾಂತಿ ಮತ್ತು ಸುಭಿಕ್ಷೆಯಿಂದ ಕೂಡಿರುವಂತೆ ನೋಡಿಕೊಳ್ಳುವುದಾಗಿರುತ್ತದೆ ಎಂದು ಸಲಹೆ ನೀಡಿದರು. ಚಾಮರಾಜನಗರ ಜಿಲ್ಲೆಯಿಂದ ಆಗಮಿಸಿದ ಶಿಂಷ ಪ್ರಭ ಜಿಲ್ಲಾ ವರದಿಗಾರ ಪುಟ್ಟಸ್ವಾಮಿ ನಾಯಕ ಎನ್, ಪತ್ರಕರ್ತ ಮಣಿಕಂಠ ನಾಯಕ, ಜಹೀರ್ ಅಹಮದ್, ಲಕ್ಷ್ಮಣರವರು ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಭಿನಂದನೆ ಸಲ್ಲಿಸಿದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಕಾರ್ಯನಿರತ ಪತ್ರಕರ್ತರ ಸಂಘ ಅದು ಈಗಿರೋರೆಲ್ಲ ನಾವು ಮಾಡೋದಿಲ್ಲ. ಯಾರು ಟಿ.ವಿ. ಗುಂಡಪ್ಪನಂಥವರು, ಎಸ್. ಗುರುಪಾದ ಸ್ವಾಮಿಯವರು, ಇವತ್ತೆಲ್ಲ ದೊಡ್ಡ ದೊಡ್ಡದಾಗಿ ಹೇಳ್ಕೊಡ್ತೀವಿ ನಮ್ಮದು. ಅವ್ರು ಕೊಟ್ಟಿರೋ ಶ್ರಮ ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ನನಗೆ ಸುಮಾರಾಗಿ ಗೊತ್ತು. ಅಂಥ ದೊಡ್ಡ ಸಂಸ್ಥೆಗಳು ಈಗ ನೋಡಿ, ಇದು ಕಾರ್ಯನಿರತ ಪತ್ರಕರ್ತರ ಸಂಘದ ಇದೆ. ಅಧ್ಯಕ್ಷರು, ಪುರಸಭೆ ಅಧ್ಯಕ್ಷರು ಯಾತಕ್ಕೆ ಅಂದರೆ ಬೆಳಿಗ್ಗೆನೆ ರಾಮಲಿಂಗೇಗೌಡರ ಥರ ಶಿವಾನಂದ ಅವರೇ, ಶಿವಾನಂದ ನಾನು ಹೋದೆ, ಮಾತಾಡಿ ಫೋನ್ ಮಾಡಿಕೊಂಡು ಆಗಲೇ ಕಮಿಷನ್ ಕರ್ಸ್ಕೊಂಡು ಕೂತಿದ್ದಾರೆ. ಭಾಳ ಸಂತೋಷದ ವಿಚಾರ. ಆದರೆ ಅವ್ರದ್ದು ಒಂದು ಸಣ್ಣ ತಪ್ಪನ್ನ ಅಲ್ಲೇ ಹೇಳಿದೆ, ನಿಮ್ಮ ಅಧ್ಯಕ್ಷರೇ, ನಿಮ್ಮ ಮುನ್ಸಿಪಾಲ್ಟಿ ಎದುರುಗಳಲ್ಲೇ ಪಾರ್ಕ್
ಗುರುತಿಸಿ ನಮಗೆ ಈ ಕಾರ್ಯಕ್ರಮಕ್ಕೆ 60 ವರ್ಷ ಅಭಿನಂದನೆ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಮೂಲಾಧಾರ ಅವರು ಮಾನ್ಯ ನಾನು ಗುರುತಿಸಿ ಕಾರ್ಯಕ್ರಮ ಮಾಡಬೇಕು ಅಂತ ಭಾಳ ಕಡಿಮೆ ಅವಧಿನಲ್ಲಿ ನನಗೆ ಬರೀ ಕೇವಲ ಬರೀ 8 ದಿವಸ, 15 ದಿವಸದಲ್ಲಿ, 10 ದಿವಸದಲ್ಲಿ ಈ ಕಾರ್ಯಕ್ರಮ ಮಾಡಿ ಮುಗಿಸ್ತೀವಿ ಅಂದ್ಬಿಟ್ಟು ಅವರು ಪಣ ತೊಟ್ಟು ನನಗೆ ಒಂದು ಅಭಿನಂದನೆ ಕಾರ್ಯಕ್ರಮ ಮಾಡೋದಕ್ಕೆ ಅವ್ರಿಗೆ ನಾನು ಹೃತ್ಪೂರ್ವಕವಾಗಿ ನಾನು ಅವ್ರನ್ನ ಅಭಿನಂದಿಸ್ತೀನಿ. ಮಾತಾಡ್ತೀನಿ ಸರ್. ನಮ್ಮ ನಗರಸಭೆ ಅಧ್ಯಕ್ಷರು ಅವರು ನಾವು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ನಮ್ಮ ನಾಗೇಶ್ ಕೇಳ್ಕೊಂಡಿದ್ದು, ಅವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ಕೂಡ ನಾನು ಹೃತ್ಪೂರ್ವಕವಾಗಿ ನಮಸ್ಕಾರ. ನಮ್ಮ ದೇಸಳ್ಳಿ ಮೋಹನ್ ಕುಮಾರ್ ಈ ಸಂಘದ ಅಧ್ಯಕ್ಷರಾಗಿ ಈ ಕಾರ್ಯಕ್ರಮ ಮಾಡಬೇಕು ಅಂದ್ಬಿಟ್ಟು ಭಾಳ ತರಾತುರಿಯಿಂದ ಓಡಾಡ್ಕೊಂಡು ಈ ಕಾರ್ಯಕ್ರಮಕ್ಕೆ ನಿಂತು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಅವರು ಕೂಡ ನಾನು ವಂದನೆಗಳನ್ನು ಅರ್ಪಿಸ್ತೀನಿ. ಮಂಡ್ಯ ಜಿಲ್ಲಾ ಹೆಚ್ಚುವರಿ ಜಿಲ್ಲಾಧಿಕಾರಿಗಳು ನಾವು ಅವ್ರನ್ನ ಹೋಗಿ ಕೇಳ್ಕೊಂಡಾಗ ಯಾವುದೇ ಇದಿಲ್ಲದೇ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಕಾರ್ಯಕ್ರಮಕ್ಕೆ ಸ್ಪಂದಿಸಿದ್ದಾರೆ. ನೀವು ರಿಟೈರ್ಡ್ ಆಯಿತು, ನೀವು ಮನೆಗೆ ಹೋಗಿ ಅಂತ ಅವ್ರು ಕಳಿಸ್ಬಿಟ್ಟು ಅವ್ರಿಗೆ ಕಾರ್ಯಕ್ರಮ ಮಾಡಿ ಕಳಿಸ್ಬಿಡ್ತಾರೆ. ಪತ್ರಿಕೆಗೆ ನಿವೃತ್ತಿನೇ ಇಲ್ಲ. ಪತ್ರಿಕೆಗೆ ನಾನು ನಿವೃತ್ತಿ ಆಗದೆ, ನನಗೆ 60 ವರ್ಷ ಆಗದೆ, ನನ್ನ ಮಗನ ಪೇಪರ್ ಕೊಟ್ಬಿಡ್ತೀನಿ ಅಂದ್ಬಿಟ್ಟು ಬರ್ದ್ಬಿಟ್ಟು ಪೆನ್ಷನ್ ತಗೊಳ್ಳೋದು ಅದು ಮೂರ್ಖತನ. ಪತ್ರಿಕೆಗೆ ನಿವೃತ್ತಿನೇ ಇಲ್ಲ. ಪತ್ರಿಕೆನ ಮಾರಬಾರ್ದು. ನಮ್ಮ ಎತ್ತು ಮಗನ್ನ ಮಾರೋದು ಒಂದೇ, ಪತ್ರಿಕೆ ಇನ್ನೊಬ್ಬರಿಗೆ ಮಾರ್ಕೊಳ್ಳೋದು ಒಂದೇ. ಈಗ ಪತ್ರಿಕೆ ವೃತ್ತಿ ಆ ಥರ ನಡೀತಾ ಇದೆ. ಪತ್ರಿಕೆ ಯಾವ ಕಾರಣಕ್ಕೂ ಯಾರಿಗೂ ಕೊಡಬಾರ್ದು ಅದನ್ನು. ಇನ್ನೊಂದೇನಂದ್ರೆ, ನಾನು ಪತ್ರಿಕೆಯಲ್ಲಿ 83ರಲ್ಲೇ ಪತ್ರಿಕೆಗೆ ಬಂದವನು, 94ರಲ್ಲಿ ಪತ್ರಿಕೆ ಪ್ರಾರಂಭ ಮಾಡಿದವನು. ಪತ್ರಿಕೆನ 10 ಪೇಪರೇ ಹೊರಡಿಸಿ ನೀವು, ನಾವು ಜೈಲಿಗೆ ಹೋಗ್ಬೋದು. 50,000 ಪೇಪರ್ ಹೊಡಿಸ್ಬೇಕಾಗಿಲ್ಲ. 10 ಪೇಪರ್ ಹೊಡೆಸ್ಬಿಟ್ಟು ಅವ್ರ ಆರ್ಟಿಕಲ್ ಮಾಡಿಬಿಟ್ಟು ಅವ್ರ ವಿರುದ್ಧವಾಗಿ ಅವ್ರ ಪೇಪರ್ ತಗೊಂಡು ಕೊಟ್ಟರೆ ಜೈಲಿಗೆ ಹೋಗ್ಬೋದು. 5,000 ಪತ್ರಿಕೆ ಹೊಡಿಸ್ಬೇಕು, ಅವ್ನು 5,000 ಪತ್ರಿಕೆ ಹೊಡಿಸಿ ಇದು ಮಾಡ್ತಾನೆ. ಅದಕ್ಕೆ ನನಗೆ ಬೇಕಾದಂಥ ಉದಾಹರಣೆ ಆಗಿದೆ, ಬೇಕಾದಂಥ ತೊಂದರೆ ಆಗಿದೆ. ನನಗೆ ಲಾರಿ ಗಿರಿ ಎಲ್ಲ ಕಟ್ಕೊಬೋದು ನಮ್ಮ ಪ್ರೆಸ್ ಅಟ್ಯಾಕ್ ಮಾಡಿ ನನಗೆ ಮುತ್ತಿಗೆ ಹಾಕಿ ಹೊಡೆದಿದ್ದಾರೆ. ಉದಾಹರಣೆಗೆ ನಮ್ಮ ದೇಸಾಯಿ ಮೋಹನ್ ಕುಮಾರ್ ಒಂದು ಕಾರ್ಯಕ್ರಮ ಏನು ಅಂದರೆ, ಯಾರೋ ಒಬ್ಬನ ಮೇಲೆ ನಕಲಿ ಪತ್ರಕರ್ತಿದ್ದಂತ ಮಂಡ್ಯ ಬರ್ದ್ಬಿಟ್ಟೆ. ನಮ್ಮ ಪೌರವಾಣಿ ಸಂಪಾದಕರು ಮೋಹನ್ ಕುಮಾರ್ ಅವರು, ಶಿವರಂಜಿ ಎಲ್ಲ ಸ್ಟೇಷನ್ಗೆ ಸೇರಿಸಿದ್ರು. ಆವಾಗ ನನಗೇನು ನಿಮಗೆ ಹೆಚ್ಚಿಗೆ ವಿದ್ಯಾಭ್ಯಾಸ ಇಲ್ಲ, ನಿಮ್ಮಂಥವ್ರು ಪತ್ರಿಕೆ ಮಾಡ್ದಂಗೆ ಎಲ್ಲ ಆಗುತ್ತೆ ಅಂತ ಅಂದ್ಬಿಟ್ಟು ಪೌರವಾಣಿ ಪ್ರಸನ್ನ ಅವರು ನನಗೆ ಪೊಲೀಸ್ ಸ್ಟೇಷನಲ್ಲಿ ಸಾಕ್ಷಿಯಾಗಿದ್ದಾರೆ. ಭಾಳ ನಾನು ಹಿಂಜರಿದ್ಬಿಟ್ರು. ನಾನು ಹೇಳಿದೆ, ಸರ್ ಎಲ್ಲ ಮಾತಾಡಾಯ್ತಾ ಅಂತ ನಾನು ತಿಳ್ಕೊಂಡು ಒಂದೇ ಒಂದು ಮಾತಂದಿದ್ದು, ಲೋಟ ತೊಳೆದಿದ್ದಾರ ಪೇಪರ್ ಮಾಡಿದ್ರೆ ಹಿಂಗಾಗುತ್ತೆ ಸರ್ ಅಂದ್ಬಿಟ್ಟೆ. ಪೌರವಾಣಿ ಪ್ರಸನ್ನ ಅವರು ಒಂದು ಗಳಿಗೆ ಕೂತ್ಕೊಳ್ಳಿಲ್ಲ. ಪತ್ರಿಕೆ ಮಾಡೋಕ್ಕೆ ಅನುಭವ ಆಗಿದೆ, ವಿದ್ಯಾಭ್ಯಾಸ ಹೆಚ್ಚಿಗೆ ಬೇಕಾಗಿಲ್ಲ, ಅನುಭವ ಬೇಕಷ್ಟೇ ಹೊರತು ನನಗೆ ಇಂಥ ಒಂದು ಸುಮಾರು ಅನುಭವ ಆಗಿದೆ. ನಾನು ಹೇಳ್ತಿದ್ದೀನಿ, ನಮ್ಮ ಪ್ರೆಸ್ಸಲ್ಲಿ ಅಟ್ಯಾಕ್ ಮಾಡಿದ್ದಾರೆ, ಬೇಕಾದಷ್ಟು ಗಲಾಟೆ ಆಗಿದೆ ಅಂತಂದರೆ 15 ವರ್ಷ ಈ ಮಂಡ್ಯ ಜಿಲ್ಲೆಯಲ್ಲಿ ನನ್ನ ಪತ್ರಿಕೆನ ಮೀಡಿಯಾಗೆ ಸೇರಿಸ್ತೇನೆ, ತಡೆ ಹಿಡ್ಕೋದು. ಪೌರವಾಣಿ ಪ್ರಸನ್ನ, ಚೇತನ್ ಕುಮಾರು ಇವರೆಲ್ಲ ಪತ್ರಿಕೆ ಮೀಡಿಯಾಗೆ ಹೋಗ್ಬೇಕಾದ್ರೆ ನನ್ನ ಪತ್ರಿಕೆನೇ ಮೀಡಿಯಾಗೆ ಸೇರಿಸಲಿಲ್ಲ. 15 ವರ್ಷ ಆದರೂ ಕೂಡ ನಾನು ಹಠ ಕೊಡ್ತೇನೆ. 15-16 ವರ್ಷ ಪತ್ರಿಕೆನ ಸತತವಾಗಿ ಹಂಗೆ ಮೀಡಿಯಾಗೆ ಹೋಗದೆ ಕೂಡ ಮಾಡ್ಕೊ ಬಂದಿದ್ದೀನಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.